ನಾನು ಬೆಕ್ಕು. ಬೆಕ್ಕು ಒಂದು ಸಾಕು ಪ್ರಾಣಿ. ನಾನು ಹಾಲು ಕುಡಿಯುತ್ತೇನೆ. ಮನೆಯಲ್ಲಿನ ಇಲಿಗಳನ್ನು ಹಿಡಿಯುತ್ತೇನೆ. ಬೆಕ್ಕು ಮಾಂಸಾಹಾರಿ ಪ್ರಾಣಿ. ಬೆಕ್ಕು ಎರಡು ಕಣ್ಣು, ನಾಲ್ಕು ಕಾಲು, ಒಂದು ಬಾಲವನ್ನು ಹೊಂದಿರುತ್ತದೆ. ಬೆಕ್ಕು ಬಿಳಿ, ಕಪ್ಪು, ಕಂದು ಬಣ್ಣದಿಂದ ಹೊಂದಿರುತ್ತದೆ.
ಕೂಡಿರುತ್ತದೆ.
ಕೂಡಿರುತ್ತದೆ.
ನಾನು ನವಿಲು. ನಾನು ಒಂದು ಸುಂದರ ಪಕ್ಷಿ. ನಾನು ಭಾರತದ ರಾಷ್ಟ್ರೀಯ ಪಕ್ಷಿ. ನನ್ನ ಉದ್ದನೆಯ ಕತ್ತು ಇದೆ ಹೊಂದಿದೆ. ಒಂದು ಹೆಚ್ಚಾಗಿ ನೀಲಿ ಬಣ್ಣ ಮತ್ತು ಇತರೆ ಬಣ್ಣಗಳಿಂದ ಕೂಡಿದೆ.
ಇದರ
ಇದರ ತಲೆಯ ಮೇಲೆ ಕಿರೀಟದ ಇದೆ.
ಕಿರೀಟ.
ನಾನು ನಾಯಿ. ನಾಯಿ ಒಂದು ಸಾಕು ಪ್ರಾಣಿ. ನಾಯಿ ರೊಟ್ಟಿ ತಿನ್ನುತ್ತದೆ. ನಾಯಿ ಚಿಕನ್ ತಿನ್ನುತ್ತದೆ. ನಾಯಿ ಬೇರೆ ಬೇರೆ ಬೆಕ್ಕು ಹಿಡುತ್ತದೆ. ನಾಯಿ ಬೌ ಬೌ ಬೊಗಳುತ್ತದೆ. ನಾಯಿ ಮನೆ
ಕಾವಲು
ಕಾವಲು ಮಾಡುತ್ತದೆ.
ನಾನು ಆನೆ. ನಾನು ಕಬ್ಬು ತಿನ್ನುತ್ತೇನೆ. ನಾನು ಕಾಡಿನಲ್ಲಿ ಇರುತ್ತೇನೆ. ನಾನು ಬಾಳೆಹಣ್ಣು ತಿನ್ನುತ್ತೇನೆ. ನಾನು ಮಾವು ತಿನ್ನುತ್ತೇನೆ. ನಾನು ಸೇಬು ತಿನ್ನುತ್ತೇನೆ. ನನ್ನ ದೇಹ ದೊಡ್ಡದು, ಬಾಲ ಚಿಕ್ಕದು, ಅಗಲವಾದ ಕಿವಿಗಳಿವೆ.
ಹುಲಿ. ಹುಲಿ ಭಾರತದ ರಾಷ್ಟ್ರ ಪ್ರಾಣಿ. ಹುಲಿ ಬಹಳ ಬುದ್ಧಿವಂತ ಮತ್ತು ಶಕ್ತಿವಂತ ಪ್ರಾಣಿ. ಹುಲಿ ಮಾಂಸಾಹಾರಿ ಪ್ರಾಣಿ. ಹುಲಿ ನಾಲ್ಕು ಕಾಲುಗಳು, ಎರಡು ಕಣ್ಣುಗಳು, ಎರಡು ಕಿವಿಗಳು ಮತ್ತು ಬಾಲವಿದೆ. ಹುಲಿಗಳು ಕಿತ್ತಳೆ, ಬಿಳಿ ಮತ್ತು ನೀಲಿ
ಪಟ್ಟಿಗಳಂತ
ಪಟ್ಟಿಗಳಂತ ಬಣ್ಣಗಳನ್ನು, ವಿಭಿನ್ನ ಬಣ್ಣಗಳನ್ನು ಹೊಂದಿರುತ್ತವೆ. ಈ ಕಪ್ಪು ಪಟ್ಟಿಗಳು ಹುಲಿಗಳನ್ನು ಕಾಡಿನಲ್ಲಿ ಮರೆ ಮಾಡಲು ಸಹಾಯಕವಾಗಿವೆ. ಇದರಿಂದ ಸುಲಭ ಬೇಟೆಯಾಡಬಹುದು.